ಮತ್ತೊಬ್ರು ಕಾಲರ್ ಇದ್ದಾರೆ, ಶಾರದಾಂಬ ಅಂತ. ಆ, ನಮಸ್ತೆ ಮೇಡಮ್.
ಮೇಡಮ್ ಮೇಡಮ್ ನಮಸ್ತೆ.
ಶಾರದಾಂಬ ಅವರೇ ನಮಸ್ತೆ.
ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಮಾತಾಡಬೇಕು ಅಂತ ವಿಜಯನಗರದಿಂದ ಮಾತಾಡ್ತಾ ಇದ್ದೀನಿ, ಶಾರದಮ್ಮ ಅಂತ.
ಓಕೆ, ಮಾತಾಡಿ.
ನಮಸ್ತೆ madam. Madam, online betting ban ಮಾಡ್ತಾ
ಶಾರದಾಂಬ ಅವರೇ, ನಿಮ್ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ಬೋದಾ?
ಹಾಂ ಮೇಡಮ್ ನಮಸ್ತೆ ಮೇಡಮ್.
ನೀವು ಟಿವಿ ಎಲ್ಲ ಬಿಟ್ಟು ಹೊರಗೆ ಬಂದು ಮಾತಾಡಿ, ನೀವು ಜಸ್ಟ್ ಫೋನಲ್ಲಿ ಮಾತಾಡಿ.
ಆನ್ಲೈನ್ ಬೆಟ್ಟಿಂಗು ಬ್ಯಾ ಹಾಂ ಆನ್ಲೈನ್ ಬೆಟ್ಟಿಂಗು ನೀವು ಬ್ಯಾನ್ ಮಾಡ್ತಾ ಇರೋದು ಸರ್ಕಾರ ನಿಜವಾಗ್ಲೂ ಶ್ಲಾಘನೀಯವಾದದ್ದು ಮೇಡಮ್.
ಹ್ಮ್
ಹಲವಾರು ಕೇಸಸ್ ನೋಡಿದ್ದೀನಿ, ಬೇಕಾದಷ್ಟು ಕೇಸಸ್ಸು. ನಮ್ಮ ಗೆಳತಿ ಮಗ ಬಿ ಕಾಮ್ ಮಾಡಿದಾನೆ, ಒಂದು ಪಿ ಜಿ ಫೈನಾನ್ಸ್ ಮಾಡಿದಾನೆ, ತುಂಬಾ ಬುದ್ಧಿವಂತ.
ಹ್ಮ್ ಹ್ಮ್ ಹ್ಮ್
ಏಯ್ಟಿ ತೌಸಂಡ್ ವರೆಗೂ ಅವನು ಒಳ್ಳೆ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದ. ಈ ಆನ್ಲೈನ್ ಬೆಟ್ಟಿಂಗಲ್ಲಿ ಸೇರ್ಕೊಂಡಿದ್ದಾನೆ ಅಂತ ಪಾಪ ಹಳ್ಳಿಲಿದ್ದ ನನ್ನ ಫ್ರೆಂಡ್ಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ ಮೇಡಮ್.
ಹ್ಮ್ ಹಾ ಹಾ
ಪಾಪ ಏನು ಪ್ರತಿ ಸರಿನೂ ಬಂದು ದುಡ್ಡು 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 ತಗೊಂಡೋಗೋರು, ಯಾತಕ್ಕೆ ಅಂತಾನೆ ಗೊತ್ತಿಲ್ಲ.
ಹ್ಮ್
ಇಷ್ಟು ಸಂಪಾದಿಸ್ತಾನೆ, ಇಬ್ಬರು ಮಕ್ಕಳಿದ್ದಾರೆ, ಹೆಂಡತಿ ಮಕ್ಕಳಿಗೂ ಕೊಡ್ತಾ ಇಲ್ಲ. ಅವರು ಹಣ ಕೊಡದೆ ಜೀವನ ಹೇಗೆ ನಡೆಸೋದು ಅಂತ ಹೊರಗಡೆ ಹಾಕ್ಬಿಟ್ಟಿದ್ರು. ಅವ್ರ ಅಕ್ಕ ಪಾಪ ಇವಾಗ ಆತನಿಗೆ ಒಳ್ಳೆ ಲೈಫ್ ಕೊಟ್ಟು ಒಂದು ಕೆಲಸ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಇವಾಗ್ಲೂ ಬಿಟ್ಟಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಕಂಟಿನ್ಯೂಸ್ ಆಗಿ ಸರ್ಕಾರ ಕುಡಿತದಲ್ಲಿ, ಕುದುರೆ ಬಾಲದಲ್ಲಿ, ಈ ಸ್ಪೀಟ್ಗಳಲ್ಲಿ, ಈ ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ಅಧಿಕ ಲಾಭ ಬರ್ತಾ ಇದೆ ಅಂತ ಯುವ ಶಕ್ತಿ ನಾಶ ಆಗ್ತಾ ಇದೆ ಮೇಡಮ್. ಸಮಾಜದಲ್ಲಿ ಯುವಕರ ಒಬ್ಬ ಒಂದು ಬಾಳು ಹಾಳಾಗ್ತಾ ಇದೆ. ಅವರ ತಂದೆ ತಾಯಿ, ಅವರ ತಾಯಿ ಇದೇ ದುಃಖದಲ್ಲಿ ಡಿಮೆನ್ಷಿಯಾ ಆಗ್ಬಿಟ್ಟು ಹೋಗ್ಬಿಟ್ರು ಮೇಡಮ್. ಈಗ ಒಂದು ತಿಂಗಳ ಹಿಂದೆ ಹೋಗ್ಬಿಟ್ರು ಪಾಪ ಅವ್ರ ತಾಯಿ ಇದೇ ಕಷ್ಟದಲ್ಲಿ. ತುಂಬಾ ಇಷ್ಟು ಈ ತರ ನಾನು ಬೇಕಾದಷ್ಟು ಫ್ಯಾಮಿಲೀಸ್ ನೋಡಿದೀನಿ ಮೇಡಮ್. ನಮ್ಮ ಹಳ್ಳಿನಲ್ಲಿ, ಆನೇಕಲ್ ತಾಲೂಕಲ್ಲಿ ನಾನು ಬೇಕಾದಷ್ಟು ನೋಡಿದೀನಿ.
ಹ್ಮ್
I am from Anekal, ಬ್ಯಾಂಗ್ಳೂರಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ನಾನು ಹಳ್ಳಿಗಳಲ್ಲಿ ತಾಯಿ ತಂದೆಗೆ ಗೊತ್ತಾಗಲ್ಲ ಮೇಡಮ್, ಬಾಗಿಲು ಹಾಕೊಂಡು ಅವ್ರು ಇದ್ರೆ ಏನ್ ಮಾಡ್ತಿದ್ದಾರೆ, ಈ ಬೆಟ್ಟಿಂಗ್ ಅಂದ್ರೆ ಏನು ಅಂತ ಅವ್ರಿಗೆ ಈ ಸ್ಮಾರ್ಟ್ ಫೋನ್ ಬಗ್ಗೆ, ಆ್ಯಪ್ಗಳ ಬಗ್ಗೆ ಏನ್ ಗೊತ್ತಿರುತ್ತೆ ಮೇಡಮ್?
ಅದೇ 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 ಗೊತ್ತಿರಲ್ಲ.
ಏನೂ ಗೊತ್ತಿರಲ್ಲ ಪಾಪ.
ಟ್ರೂ ಟ್ರೂ, ನಿಜ ನಿಜ ನಿಜ.
ಬಹಳ ಇನ್ನೋಸೆಂಟು ಬಹಳಷ್ಟು.
ಓಕೆ.
ನಿಜವಾಗ್ಲೂ ಎಷ್ಟು ನಮ್ಮ ಸರ್ಕಾರ ಅಧಿಕ ಲಾಭವನ್ನು ಪಕ್ಕಕ್ಕಿಟ್ಟು ಈ ಒಂದು ನಿರ್ಧಾರ ತಗೊಂಡಿದೆಯಲ್ಲ, ತುಂಬಾ ತುಂಬಾ ಸಂತೋಷ ಮೇಡಮ್.
ಹ್ಮ್
ಖಂಡಿತ ಬಹಳ ಶ್ಲಾಘನೀಯವಾದದ್ದು.
ಓಕೆ ಓಕೆ, ಧನ್ಯವಾದ ಧನ್ಯವಾದ ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡಿದಕ್ಕೆ ಮೇಡಮ್. ಹಾವೇರಿಯಿಂದ ಅಕ್ಷಿತಾ ಅಂತ ಕರೆ ಮಾಡಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ರೀ.
ಆ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ನೀವು.
ಬೆಟ್ಟಿಂಗ್ ಅಂತೈತೆ ಅಲ್ರಿ, ಮಕ್ಳ ಮನ್ತನನ ಇದು ಮುರಿಯಾಕತ್ತೈತಿ ಇದು.
ಹಾ ಹೇಳಿ.
ಹಲೋ
ಕರೆ ಕಟ್ಟಾಗಿದೆ.
ಹಲೋ.
ಸರ್, ಶರಣ್ ಸರ್, ನಾನು ಒಂದ್ ಪ್ರಶ್ನೆ ಕೇಳಬೇಕು. ಇದನ್ನ ಡ್ರಗ್ಸ್ ಡ್ರಗ್ ಅಡಿಕ್ಟ್ ಆಗಿರೋರ್ನಾದ್ರೂ ಸ್ವಲ್ಪ ಒಳ್ಳೆ ದಾರಿಗೆ ತರ್ಬೋದು, ಈ ಗ್ಯಾಂಬ್ಲಿಂಗ್ ಚಟ ಹಿಡಿದವ್ರನ್ನ ಹೊರಗೆ ತರಕ್ ಆಗದೇ ಇಲ್ಲ.
ಒಂದು ಎರಡು ಮೂರು ಇದು ಪ್ರಪೋಸಲ್ ಇದೆ ಈ ಲಾ ಪ್ರಕರಣದಲ್ಲೇ. ಒಂದು ಎರಡು ಮೂರು ಪ್ರಪೋಸಲ್ ಇದೆ. ಒಂದು N G Os, non government organisations ಇಂದ ಕೌನ್ಸಿಲಿಂಗ್ ಮಾಡಬೇಕು ಅಂತಿದೆ, ಸರಿನಾ? ಕೌನ್ಸಿಲಿಂಗ್ ಮಾಡಿಬಿಟ್ಟು ಒಂದು ಒಂದು ವಿಕಲ್ಪ ಕೌನ್ಸಿಲಿಂಗ್ ಮಾಡಬೇಕು, ಅದರಿಂದ ಅವರಿಗೆ ಬೆಟ್ಟಿಂಗ್ ಇಂದ ಹೊರಗೆ ತರ ತರಲಿಕ್ಕೆ, ಡ್ರಗ್ ಅಡಿಕ್ಟ್ ತರನೇ. ಅದು ಒಂದೇ ದೇಶದಲ್ಲೇ ಆಗಲ್ಲ ಅದು ಒಂದು. ಆಮೇಲೆ ಇನ್ನೊಂದು ಪ್ರಪೋಸಲ್ ಏನಿದೆ, ಈ ಲಾ ಪ್ರಕಾರ ನಾನು ಹೇಳ್ತಾ ಇರೋದು. ಇನ್ನೊಂದು ಪ್ರಪೋಸಲ್ ಏನಿದೆ, ಈ ಬೆಟ್ಟಿಂಗ್ ಕಂಪನೀಸ್ ನಲ್ಲಿ ಏನು ಇವರು ರಿಜಿಸ್ಟರ್ ಆಗಿದ್ದಾರೆ, ಆ ಆ ಕಂಪನಿನಲ್ಲಿ ಅವ್ರದ್ದು ಅವರು ಅವರ ಹೆಸರನ್ನ ಕೆಲವು ತಿಂಗಳ ಅಥವಾ ಕೆಲ ಕೆಲವು ದಿವಸಗೆ ಅವರಿಗೆ ಬ್ಯಾನ್ ಮಾಡ್ ಮಾಡ್ಕೊಳ್ಳಿ, ಸೆಲ್ಫ್ ಬ್ಯಾನ್ ಅಂತ ಹೇಳ್ಬಿಟ್ಟು. ಅಂದ್ರೆ ನಾನೇ ಆಗಿ ಅಥವಾ ನಮ್ಮ ಪೇರೆಂಟ್ಸ್ ಆಗಿ ರಿಕ್ವೆಸ್ಟ್ ಮಾಡಬೇಕು, ಅದು ಅದು ಆ ಬ್ಯಾ ಆ ಪರ್ಟಿಕ್ಯುಲರ್ ಆ್ಯಪ್ ಇಂದನಲ್ಲಿ ನನ್ನಿಂದ ನನ್ನನ್ನ ಬ್ಲಾಕ್ ಮಾಡಿ ಅಂತ ಹೇಳ್ಬಿಟ್ಟು, ಅಂದ್ರೆ ಅದರಿಂದ ದೂರ ಇರ್ ಇರ್ಲಿಕ್ಕೆ ಅಂತೇಳಿ. ಮೂರನೇದಾಗಿ ಹೇಳ್ ಇದು ಇನ್ನೊಂದು ಪ್ರಪೋಸಲ್ ಇದೆ, ಈ ನೀವು ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಬ್ಯಾಂಕ್ಗಳಿಗೆ ಸರಿಯಾಗಿ ಮಾತಾಡಿ, ಇದೆಲ್ಲ ಆನ್ಲೈನ್ ಅಲ್ಲ, ಎಲ್ಲ ಟ್ರಾನ್ಸ್ಫರ್ ಆಗೋದು ದುಡ್ಡು ಹಣ ಎಲ್ಲ ದುಡ್ಡು ಎಲ್ಲ ಆಗ್ತಾ ಇರೋದನ್ನು ಆನ್ಲೈನೇ ಆಗೋದು. ಅದಕ್ಕೆ ಏನ್ ಪ್ರಪೋಸಲ್ ಮಾಡ್ತಾ ಇದ್ದಾರೆ ಅಂದ್ರೆ, ಬ್ಯಾಂಕ್ನವರಿಗೆಲ್ಲ ಲಿಸ್ಟ್ ಕೊಡಿ, ಇದು ಎಲ್ಲ ಯೂಸರ್ಸ್ ಲಿಸ್ಟ್ ಕೊಡಿ, ಎಲ್ಲ ಕಂಪ್ನಿದು ಲಿಸ್ಟ್ ಕೊಡಿ, ಆನ್ಲೈನ್ ಯಾವಾಗಾದ್ರೂ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅಟೆಂಪ್ಟ್ ಮಾಡಿದ್ರೆ ಅದನ್ನ ಬ್ಲಾಕ್ ಮಾಡ್ಲಿಕ್ಕೂ ರೆಡಿ ಮಾಡ್ಕೊಳ್ಳಿ ಅಂತಂತೇಳಿ. ಬರೀ ಲಾ ಇಂದ ಏನೂ ಆಗಲ್ಲ. ಸೊ ಮೂರ್ನಾಲ್ಕು ತರ ನಾವು ಕೌನ್ಸಿಲಿಂಗ್, ಫಸ್ಟ್ ಕೌನ್ಸಿಲಿಂಗ್ ಮಾಡಬೇಕು. ಕೌನ್ಸಿಲಿಂಗ್ ಇನ್ ಕೌನ್ಸಿಲಿಂಗ್ ಮಾಡ್ತಾ ಮಾಡ್ತಾ ಅವರನ್ನ ಸ್ಲೋಲಿ ಬ್ಯಾನ್ ಮಾಡಬೇಕು, ಸೆಲ್ಫ್ ಬ್ಯಾನ್ ಮಾಡ್ಕೊಳ್ಬೇಕು. ಆಮೇಲೆ ಬ್ಯಾಂಕ್ನ ನಾವು ಬ್ಯಾಂಕ್ ಲಾಸ್ ಅನ್ನ ಕರೆಕ್ಟ್ ಆಗಿ ಸ್ಟ್ರೆಂಥನ್ ಮಾಡ್ಕೋಬೇಕು. ಅದ್ ಅದರಿಂದ ಮೂರು ಒಂದು ಒಂದು ಮೂರು ತರ ಮಾಡಿದ್ರೆ ನಮಗೆ ಅದರಿಂದ ಸ್ಲೋಲಿ ಹೊರತರಬಹುದು ಅಂತಂತ ನಂದು ಅಭಿಪ್ರಾಯ.
ಓಕೆ ಸರ್, ನಂದು ಇನ್ನೊಂದು ಪ್ರಶ್ನೆ. ಇದು ಒಂದೊಂದು ಚೈನ್ ಲಿಂಕ್ ಹೆಂಗಿದೆ ನೋಡಿ ಸರ್. ಮನೆಯಲ್ಲಿ ದುಡ್ಡು ಕೇಳ್ತಾರೆ, ಯಾವಾಗ ಕೊಡಲ್ವೋ ಅವ್ರ ಹತ್ರ ಇರೋದನ್ನೆಲ್ಲ ಮಾರ್ತಾರೆ, ದುಡ್ಡು ಹಾಕ್ತಾರೆ, ಸೋಲ್ತಾರೆ. ಅದಾದ್ಮೇಲೆ ಇನ್ಸ್ಟೆಂಟ್ ಲೋನ್ ಅಂತ ಫೋನ್ಗಳಲ್ಲಿ ಆರಾಮಾಗಿ ಸಿಗುತ್ತೆ. ಅದು ಟಾರ್ಗೆಟ್ ಆಡಿಯನ್ಸ್. ಆ ಇನ್ಸ್ಟೆಂಟ್ ಲೋನ್ ಅಡ್ವರ್ಟೈಸ್ಗಳು ಕೂಡ ಅಂಥವ್ರಿಗೆ ಬರುತ್ತೆ. ಸೊ ಇನ್ಸ್ಟೆಂಟ್ ಲೋನ್ ತಗೊಳ್ತಾರೆ, ತೀರ್ಸಕ್ಕಾಗಲ್ಲ, ನಾಳೆ ದಿನ ನೇಣು ಹಾಕೊಂಡು ಸಾಯ್ತಾರೆ. ಇಲ್ಲ, ಈ ಚೈನ್ ಲಿಂಕ್ ಹೆಂಗಿದೆ ನೋಡಿ ಸರ್ ಇದು.
ನೋಡಿ, ಅಲ್ಲಿ ಕೂಡ they are connected to the gambling.
ಅದೇ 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 ಅದೇ.
ಇಲ್ಲಾಂದ್ರೆ why they target these people? They know the they track these people. ಈಗ ನಾನೇ ಆಡಿಸ್ತೀನಿ, ನಾನೇ ಲೋನ್ ಕೊಡ್ತೀನಿ. ನಾವು ನೋಡಿದ್ದೀವಲ್ಲ ಮೊದಲೆಲ್ಲ ಗ್ಯಾಮ್ಲಿಂಗ್ ಡೆನ್ಸ್ ಇದ್ದಿದ್ದು ಬೆಂಗಳೂರಲ್ಲಿ. ಅಲ್ಲಿ ಅವರೇ ಕಾಸು ಕೊಡ್ತಾರೆ, ಅವನೇ ಸಾಲ ಕೊಡ್ತಾನೆ, ಅವನೇ ಊಟ ಕೊಡ್ತಾನೆ, ಅವನೇ ಹೆಂಡ ಕೊಡ್ತಾನೆ, ಎಲ್ಲ ಕೊಟ್ಟು ಆಡಿಸ್ತಾನೆ. ಇದು ಥರ ಒಂದು ರೀತಿ ಇಂಡೈರೆಕ್ಟಾಗಿ ಅದೇನೆ ಈ ದಂಧೆ ಇನ್ ಇಟ್ಸ್ ಏನೋ ಎಸ್ಕಲೇಟೆಡ್ ಫಾರಮ್, ಲೇಟೆಸ್ಟ್ ಆಗಿ ಏನು ನಾವು ಹೇಳ್ತೀವಿ ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ.
ಹಾಗೆ ಮಾಡೋದ್ರಿಂದ ಸೇಮ್ ಎಫೆಕ್ಟೇ, ಇನ್ನೂ ವರ್ಸ್ಟ್ ಎಫೆಕ್ಟ್ ರಾದರ್ ಕ್ವಿಕ್ಕಾಗಿ ಆಗ್ತಾಯಿದೆ ಇದು.
ಹ್ಮ್ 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 ಹೌದು ಹೌದು.
ಇನ್ನು ಬ್ಯಾಂಕ್ ಟ್ರಾನ್ಸಾಕ್ಷನ್ ಹೇಳ್ತಿದ್ರು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಷ್ಟು ಸುಲಭದಲ್ಲಿ ಅದು ತಡಿಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಹಾಗಾದರೆ ನೀವು ಲಾನೇ ಚೇಂಜ್ ಮಾಡಬೇಕಾಗುತ್ತೆ, ಬ್ಯಾಂಕಿಂಗ್ ಲಾನ ಮಾಡಬೇಕಾಗಿದೆ, ಪರ್ಸ್ನಲ್ ಲಾಸು ಕೂಡ ಚೇಂಜ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಯಾವಾರು ಯಾರೂ ಕೂಡ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಈ ಥರ ದಂಧೆಯಲ್ಲಿ ತೊಡಗ್ತಾರೆ, ಅವ್ರದ್ದು ಬ್ಯಾಂಕ್ ಫ್ರೀಸ್ ಆಗಬೇಕು.
ಹ್ಮ್ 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 ಹ್ಮ್
ಆ ಥರ ಮಾಡಿದರೆ ಆಗುತ್ತೆ, ಆಗ್ಬೋದು. ಅದು ಲಾದಲ್ಲಿ ತರಬೇಕು.
ಓಕೆ. ಹ್ಮ್ ಹ್ಮ್
ಹಾಗೆ ಮಾಡಲಿಲ್ಲ ಅಂತ ಹೇಳಿದರೆ ಅದೊಂದು facility, banking also is a facility.
hmm ಹ್ಮ್
ಆ ಫೆಸಿಲಿಟಿ ಬ್ಯಾನ್ ಆದರೆ ಅವನಿಗೆ ಒಂಥರ ಕೈ ಕಟ್ಟುತ್ತೆ.
ಹ್ಮ್ ಹ್ಮ್
ಬ್ಯಾಂಕಲ್ಲಿ ಒಂದು ಹಣ ವ್ಯವಹಾರ ಇಲ್ಲ ಅಂತಂದರೆ ಅವನು ಈ ಕಾರ್ಗೆ ಓಡಿಸ್ಲಿಕ್ಕೆ ಲೈಸೆನ್ಸ್ ಇಲ್ಲದ ಥರ ಆಗ್ತಾನೆ.
ಹ್ಮ್ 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 ಹೌದು ಹೌದು.
ಕಾರ್ ಲೈಸೆನ್ಸ್ ಇದ್ದರೆ ಕಾರ್ ಓಡಿಸ್ತಾನೆ, ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ. ಡ್ರೈವಿಂಗ್ ಲೈಸೆನ್ಸ್ ಕಿತ್ತು ಇಟ್ಕೊಂಡ್ಬಿಟ್ರೆ ಅವ್ನು ಕಾರ್ ಹೆಂಗೆ ಓಡಿಸ್ತಾನೆ?
ಹ್ಮ್
ಹಾಗಾಗತ್ತೆ. ಆ ಥರ ಎಲ್ಲ ಅಫ್ಕೋರ್ಸ್ there are, ಇದು ಒಂದು ರೀತಿ when you put the law into motion, ಆಮೇಲೆ ತೊಡಕುಗಳು ಬಂದರೆ ಅದನ್ನು ಆಗಾಗ ಅಮೆಂಡ್ಮೆಂಟ್ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಅದು ಅಮೆಂಡ್ಮೆಂಟ್ ಫೆಸಿಲಿಟಿ ಫೆಸಿಲಿಟಿ ಇರ್ತದೆ, ಆ ಅದನ್ನು ಬಳಸ್ಕೋಬೇಕಾಗತ್ತೆ.
ಓಕೆ ಓಕೆ. ಹ್ಮ್
ಬಟ್ ಕೂಸುಟ್ಟೋ ಮೊದಲೇ ಕುಲಾಯ ಹೊಲ್ಸೋದು ಬೇಡ, ಫಸ್ಟ್ ಬ್ಯಾನ್ ಮಾಡೋಣ, ಅದೊಂದು ಮೆಸೇಜ್ ಹೋಗಲಿ, ಆಗ ಗೊತ್ತಾಗುತ್ತೆ pros and cons.
ಓಕೆ. ಹಾಂ ಹಾಂ. Okay.
Further ಏನಾಗ್ಬೋದು ಆವಾಗ you can amend those laws and get the things right.
ನಿಜ ನಿಜ ನಿಜ.